ವಿಷಯ ಚರ್ಚೆ.
ಚರ್ಚೆ.
ಈ ವಾರದ ವಿಷಯ ಚರ್ಚೆ ಹೂಗಳ ಬಗ್ಗೆ. ಎದ್ರ ಬಗ್ಗೆ?
ಹೂಗಳ ಬಗ್ಗೆ.
ಹೂಗಳ ಬಗ್ಗೆ ಅಲ್ಲ. ನೀವು ಹೂಗಳನ್ನ ನೋಡಿದ್ದೀರಾ? ನೋಡಿರಾ? ಎಲ್ ನೋಡಿರಿ?
ಮಲ್ಲಿಗೆ ಹೂವ.
ಅಲ್ಲ, ಎಲ್ ನೋಡಿರಿ?
ನಮ್ಮ
ಯಾವ ಹೂಗಳನ್ನ ನೋಡಿರಿ? ನಿಮ್ ಮನೆ ಹೂವಿನ ಗಿಡ ಬೆಳ್ದಿರಾ? ಗಿಡ ಐತಾ ನಿಮ್ ಮನೆಯಲ್ಲಿ? ಯಾವ ಯಾವ ಗಿಡ ಅದಾವು?
ಗುಲಾಬಿ ಹೂವ.
ಯಾವ್ದು?
ಮಲ್ಲಿಗೆ ಹೂವ.
ಯಾವ ಹೂವ?
ಮಲ್ಲಿಗೆ ಹೂವ.
ಮಲ್ಲಿಗೆ ಹೂವ ಐತಿ. ಮತ್ತೆ?
ಚೆಂಡು ಹೂವ.
ಮಧು, ಚೆಂಡು ಹೂವ ಐತಾ ನಿಮ್ದು ನಿಮ್ ಮನೆ ಪಕ್ಕಕ್ಕ? ಮತ್ತೆ?
ದಾಸಾಳ ಹೂವ.
ಹಾ, ಯಾವ ಹೂವ?
ದಾಸಾಳ ಹೂವ.
ದಾಸವಾಳ ಹೂವ ನೋಡಿರ್ಯಾ? ದಾಸವಾಳ ಹೂವಿನ ಗಿಡ ಐತಾ ನಿಮ್ ಮನೆ ಪಕ್ಕಕ್ಕ? ಹ್ಮ್, ಮತ್ತೆ ಯಾವ ಹೂವ ನೋಡಿರಿ? ಮತ್ತೆ ಯಾವ?
ಚೆಂಡು ಹೂವ.
ಚೆಂಡು ಹೂವ ಹೇಳಿರಲ್ಲ. ಮತ್ತೆ? ಹಾ, ಅವನ ಹೂಗಳನ್ನ ಎಲ್ ನೋಡಿರಿ?
ಗುಡ್ಯಾಗ.
ಹಾ, ಎಲ್ ನೋಡಿರಿ?
ಗುಡ್ಯಾಗ.
ಗುಡಿಯಾಗ. ನಮ್ಮೂರಾಗ ದಿನಾ ಪುರಾಣ ಹಚ್ತಾರಲ್ಲ, ದಿನಾ ಪೂಜೆ ಮಾಡ್ತಾರಲ್ಲ, ಹೂವು ನೋಡ್ತಾರಲ್ಲ.
ನಾನು ಮದುವೆಯಾಗ.
ಹಾ, ಮದಿಗ್ ಹೋದಾಗ ನೋಡಿರ ಹೂವ? ಯಾವಾಗ ನೋಡಿರಿ?
ನಾನು ಊರಿಗೆ ಹೋದ.
ಮದಿಗ್ ಹೋದಾಗ ಹೂವ ನೋಡಿರಿ. ಮತ್ತೆ ಗುಡಿ, ಮತ್ತೆ ಯಾವ ಹೂವ ನೋಡಿರಿ? ಎಲ್ ನೋಡಿರಿ? ಮತ್ತೆ ಎಲ್ ನೋಡಿರಿ?
ಗಿಡದಲ್ಲಿ.
ಗಿಡದಲ್ಲಿ ಹೂ ಬಿಟ್ಟಿರ್ತಾವಲ್ಲ, ಗಿಡದಲ್ಲಿ ನೋಡಿರಲ್ಲ? ಇಲ್ಲಿ ಏನ್ ಸಾಲಿ ಪಕ್ಕಕ್ಕ ಐತಿಲ್ಲ ಈ ಗಿಡ.
ನಮ್ದು ಗಿಡ ನಮ್ಮದು ಗಿಡ ಐತಿ.
ಈಗ ಅಲ್ಲಿ ದಾಸವಾಳ ಹೂವು ಎಷ್ಟ್ ಅದಾವಲ್ಲ. ನಿಮ್ದು ಗಿಡ ಐತಾ? ಎಲ್ಲೈತಪ್ಪ? ಹೊಲ್ದಾಗ ಹೂ ಬಿಡ್ತೈತಲ್ಲ ಅದ. ಯಾವ ಹೂ ಬಿಡುತ್ತದ? ಯಾವ್ ಬಿಡುತ್ತಾ?
ಮಂಗಪದ ಒಳಗ.
ಅಲ್ಲಿ.
ಹ್ಮ್.
ಹೌದು ಅಲ್ಲ, ಹೂ ನೋಡಿರಲ್ಲ ಹಾಗಾರ?
ಹ್ಞೂ.
ಗುಡಿಯಾಗ ನೋಡಿರಿ. ಆಮೇಲೆ ನಿಮ್ಮ ನಿಮ್ಮ ಮನೆ ಪಕ್ಕಕ್ಕ ಬೆಳೆಸಿರಿ ಹೂಗಳನ್ನ, ಗಿ- ಗಿಡ ಬೆಳೆಸಿರಲ್ಲ.
ನಮ್ಮನೆ ನಮ್ಮನೆ.
ಹಾ, ಮದ್ವ್ಯಾಗ ಮದ್ವಿ ಹೋಗಿತ್ತಲ್ಲ, ಅವಾಗ ಹೂ ನೋಡಿರಲ್ಲ. ಹೌದೌದು, ಹ್ಮ್, ಸರಿ.